Hi friends, good morning, welcome to my channel stories by Indira. ಎಲ್ಲರೂ ಹೇಗಿದ್ರಿ? ಆರಾಮದಿರಿ ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ನಮ್ಮ ಅತ್ತೆ ಮಾವಗ ಎಡೆ ಹಾಕ್ತಾ ಇದ್ವಿ. ಪಕ್ಷ ಅಲ್ಲ ಇವಾಗ, ಹೀಗಾಗಿ ಪಕ್ಷಿ ಮಾಸ, ಹಾಗಾಗಿ ಹಿರಿಯರ ಹಬ್ಬ ಅಂತೀವಿ ನಾವು. ಮತ್ತು ಕೆಲವೊಬ್ಬರು ಪಕ್ಷ ಮಾಳು ಪಕ್ಷನೂ ಅಂತಾರೆ. ಹಾಗಾಗಿ ಇವತ್ತು ನಾನು ನಮ್ಮ ಅತ್ತೆ ಮಾವಗ ಎಡೆ ಹಾಕ್ತಾ ಇದ್ದೀನಿ. ನಾನು ಅಡುಗೆ ಏನೇನು ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನೀವು ನೋಡೋಕ್ತಾ ಇರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ಮತ್ತು ಫ್ರೆಂಡ್ಸ್, ಈ ವಿಡಿಯೋ ಸ್ಕಿಪ್ ಮಾಡಿದ್ರೆ ಫುಲ್ ವಿಡಿಯೋ ನೋಡಿ, ಅಂದರೆ ನಿಮಗೆ ಗೊತ್ತಾಗ್ತದೆ ನಾನು ಯಾವ್ಯಾವ ಥರ ಅಡುಗೆ ಮಾಡಿದ್ದೀನಿ ಏನು ಅಂತಂದು. ನೋಡ್ತೀರಲ್ಲ, ಬನ್ನಿ ತೋರಿಸ್ತೀನಿ. ನಾನು ನಾನೆಲ್ಲ ಅಡುಗೆ ಎಲ್ಲ ರೆಡಿ ಮಾಡಿದ್ದೀನಿ. ಮಾಡುವಾಗ ತೋರಿಸ್ಲಿಲ್ಲ, ಯಾಕಂದರೆ ಬೆಳಗ್ಗೆ ಎಲ್ಲ ಬೇಗ ಬೇಗ ಆಗಬೇಕಲ್ಲ ಅಡುಗೆ, ಹಾಗಾಗಿ ನಿಮಗೆ ಏನು ಮಾಡೋದು ತೋರಿಸಿಲ್ಲ ನಾನು. ನಾನು ಏನು ಮಾಡಿದ್ದೆ ಅಂತ ತೋರಿಸ್ತೀನಿ, ಬನ್ನಿ ತೋರಿಸ್ತೀನಿ. ನೋಡಿ, ಇದು ಫ್ರೂಟ್ ಸಲಾಡು. ಫ್ರೂಟ್ ಸಲಾಡ್ ಅಂದರೆ ಸ ಜಂಪಲ್ದ ಹಣ್ಣು, ಜಂಪಲ್ದ ಹಣ್ಣು ಅಂದರೆ ಸೇಪೆಕಾಯಿ, ಸೇಪೆಕಾಯಿ ಮತ್ತು ಕಾರ್ನ್ಸು ಮತ್ತು ದಾಳಿಂಬ್ರೆ ಹಾಕಿ ಇದು ಫ್ರೂಟ್ ಸಲಾಡ್ ಅಂತ ಅನ್ಕೋಬೋದು. ಅದಾದಮೇಲೆ ಹುಷಾರು, ಇದು ಹೆಸರುಬೇಳೆ ಕೊಶ್ಮೀರಿ, ಇದು ವೆಜಿಟೇಬಲ್ ಸಾಂಬಾರು ಕಾಣಿಸ್ತಾ ಇದೆಲ್ಲ ವೆಜಿಟೇಬಲ್. ಇದು ಇದು ಹೀರೆಕಾಯಿ ಎಣ್ಗಾಯಿ, ಇದು ಬದನೆಕಾಯಿ ಅಲ್ಲ, ಇದು ಹೀರೆಕಾಯಿದು ಎಣ್ಗಾಯಿ. ಇದು ಇದು ನಮ್ಮ ಮನೆಯವ್ರು ಹುಬ್ಳಿಗೆ ಹೋಗಿದ್ರಲ್ಲ, ಹಾಗಾಗಿ ಹುಬ್ಳಿಯಿಂದ ತೊಗೊಂಡು ಬಂದಿದ್ರು ಹೀರೆಕಾಯಿ ಸಣ್ಣ ಸಣ್ಣ, ಹಾಗಾಗಿ ಎಣ್ಗಾಯಿ ಮಾಡಿದೆ. ನಮ್ಮ ಅತ್ತೆ ಮಾವಾಗ ಇಷ್ಟ ಅಲ್ಲ ಅದಕ್ಕೆ. ಇದು ಕ್ಯಾಪ್ಸಿಕಮ್, ಚಿಕ್ಕ ಚಿಕ್ಕದು ಕ್ಯಾಪ್ಸಿಕಮ್ ಅಲ್ಲೇ ಹುಬ್ಬಳ್ಳಿಯಿಂದನೇ ತಂದಿದ್ದು, ಹಾಗಾಗಿ ಇದನ್ನು ಎಣ್ಗಾಯಿ ಥರನೇ ಮಾಡಿದ್ದೀನಿ, ಎಳ್ಳಿನ ಪೌಡ್ರ್ ಹಾಕಿ. ಅವರಿಗೆಲ್ಲ ಇಷ್ಟ ಅಲ್ಲ ಇದು ಅಂತಂದು. ಅದಾದಮೇಲೆ ಇದು ವೈಟ್ ರೈಸು, ಅದಾದಮೇಲೆ ಇದು ಪಾಯಸ, ಪಾಯಸ ಆದಮೇಲೆ ಇದು ವಾಂಗಿಬಾತ್, ಇದು ವಾಂಗಿಬಾತು, ಇದು ಬಜ್ಜಿ, ಹಪ್ಪಳ, ಪೂರಿ, ಮತ್ತು ಇದರಲ್ಲಿ ಸೌತೆಕಾಯಿ ಇದೆ, ಇದರಲ್ಲಿ ಮೊಸರು ಇದೆ. ಮತ್ತು ಮಾವಿನಹಣ್ಣಿನ ಸೀಕರಣೆ ಮಾಡೀನಿ, ಅದನ್ನು ಇಷ್ಟ ಅಲ್ಲ ನಮ್ಮ ಅತ್ತೆ ಮಾವಾಗ ಅಂತೇಳಿ ಮಾವಿನಹಣ್ಣಿನ ಸೀಕರಣೆ ಮಾಡಿದ್ದೀನಿ. ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಿ. ಈಗ ಎಡೆ ಇಡಬೇಕು, ಪೂಜೆ ಮಾಡಬೇಕು. ಈಗ ಪೂಜೆ ಯಾವ ಥರ ಮಾಡಿದ್ದೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ನೋಡಿ, ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಪೂಜೆ ರೆಡಿ ಮಾಡ್ತಾ ಇದ್ದೀನಿ. ಪೂಜೆಗೆ ಫಸ್ಟ್ ನಮ್ಮ ಅತ್ತೆ ಮಾವಂದು ಫೋಟೋ ತೊಳೆದು ಒರೆಸಿ ಅರಿಶಿಣ ಕುಂಕುಮ ವಿಭೂತಿ ಇಟ್ಟು ಇವಾಗ ಆ ಕಡೆ ಈ ಕಡೆ ಬಟ್ಟೆ ಇಡ್ತಾ ಇದ್ದೀನಿ ನಾನು. ಬಟ್ಟೆ ಇಟ್ಟರೆ ಇಡ್ಬೋದು, ಇಲ್ಲಾಂದರೆ ಇಲ್ಲ. ನಮ್ಮ ಮನೇಲಿ ಆ ಥರ ಏನು ಪದ್ಧತಿ ಇಲ್ಲ, ಆದರೆ ನಾನು ಇಡ್ತಾ ಇದ್ದೀನಿ ಬಟ್ಟೆ. ಬಟ್ಟೆ ಇಟ್ಟು ಈಗೆಲ್ಲ ಹಾರ ಹಾಕಿದೆ. ಹಾರ ಹಾಕಿದ ಮೇಲೆ ಬಿಡಿ ಹೂವು ಇಡ್ತಾಯಿದ್ದೀನಿ ಬಟ್ಟೆ ಮೇಲೆ ಮತ್ತು ಫೋಟೋದ ಮೇಲೆ ಹೂವು ಇಟ್ಟು ಕೆಳಗಡೆ ಕಳಶ ಇಟ್ಟಿದ್ದೀನಿ ನೋಡಿ. ಕಳಶ ಅಂದರೆ ಬರೀ ಕಳಶ ಇಡಬೇಕು, ತೆಂಗಿನಕಾಯಿ ಏನು ಇಡೋಂಗಿಲ್ಲ ಇದಕ್ಕೆ. ಕಳಶ ಇಟ್ಟು ಆ ಕಳಶಕ್ಕೂ ಹೂವು ಇಟ್ಟೀನಿ. ಹೂವು ಇಟ್ಟು ಈಗ ನೋಡಿ ಹೂವು ಇಡ್ತಾಯಿದ್ದೀನಿ ಕಳಶಕ್ಕೆ.
ಐದೆಲೆ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ವಿಭೂತಿ ಹಚ್ಚಿ ಹೂವು ಇಡ್ತಾಯಿದ್ದೀನಿ. ಹೂವು ಇಟ್ಟಾದಮೇಲೆ ಇವಾಗ ನಾನು ಒಂದು ಒಂದು ನಾನು ಏನೇನು ಮಾಡಿದ್ದೀನಿ ಅದನ್ನೆಲ್ಲ ತಂದಿಡ್ತೀನಿ. ಫಸ್ಟು ಜೋಡಿ ದೀಪ ಹಚ್ತಾ ಇದ್ದೀನಿ, ಹಚ್ತಾ ಇಲ್ಲ, ಇಡ್ತಾ ಇದ್ದೀನಿ ದೀಪ.
ನೋಡಿ ಇಲ್ಲಿ ಎಲ್ಲ ನಾನು ಮನೇಲಿ ಮಾಡೋಕ್ಕಾಗಿಲ್ಲ, ಹೀಗಾಗಿ ಹೊರಗಡೆಯಿಂದನೇ ತರಿಸಿದ್ದು. ಕಜ್ಜಾಯ, ನಿಪ್ಪಟ್ಟು, ಹೆಸರು ಇದು ರವೆ ದುಂಡಿ ಅಂದರೆ ಇಷ್ಟ ಅವರಿಗೆ, ಹಾಗಾಗಿ ರವೆ ದುಂಡಿ ತರಿಸೀನಿ. ಕರ್ಜಿಕಾಯಿ, ಚಕ್ಲಿ ಇದೆಲ್ಲ ತರಿಸೀನಿ. ಇದು ನಮ್ಮ ಅವ್ರಿಗೆ ಡ್ರಿಂಕ್ಸು, ಇದು ಬನ್ ಅಂದರೆ ಇಷ್ಟ ನಮ್ಮ ಮಾವಗೆ, ಹಾಗಾಗಿ ಇದೆಲ್ಲ ಬಿಸ್ಕೆಟ್ ಇಷ್ಟ. ಮತ್ತು ಇಲ್ಲೆಲ್ಲ ಫ್ರೂಟ್ಸ್ ಇಟ್ಟಿದ್ದೀನಿ. ಇವಾಗ ನೋಡಿ ನಮ್ಮ ಅತ್ತೆ ಮಾವನ ಫೋಟೋ ಇಟ್ಟು ಎಲ್ಲ ಪೂಜೆಗೆ ರೆಡಿ ಮಾಡಿದ್ದೀನಿ. ಹೂವು ಹಾಕಿ ಹಾರ ಹಾಕಿ ಎಲ್ಲ. ಈ ಕಡೆ ಬಟ್ಟೆ ಇಟ್ಟಿದ್ದೀನಿ, ಈ ಕಡೆ ಸೀರೆ ಇಟ್ಟಿದ್ದೀನಿ. ಇನ್ನು ನಾನು ಎಡೆ ಹಾಕಬೇಕು, ಆಮೇಲೆ ಎಡೆ ಹಾಕ್ತೀನಿ.
ನೋಡಿ ಹೂವು ಮತ್ತು ತಿಂಡಿ ಎಲ್ಲ ಇಟ್ಟು ಇಟ್ಟಾದಮೇಲೆ ಇವಾಗ ಊಟ ಬಡಿಸ್ತಾ ಇದ್ದೀನಿ ನಾನು. ಎಡೆಗೆಲ್ಲ ಏನೇನು ಮಾಡಿದ್ದೆ ಅದೆಲ್ಲ ಬಡಿಸ್ತಾ ಇದ್ದೀನಿ ನೋಡಿ. ಅನ್ನ ಪು ಇದು ವಾಂಗಿಬಾತನ್ನು ಬಡಿಸಿದೆ, ವೈಟ್ ರೈಸನ್ನು ಬಡಿಸ್ತಾ ಇದ್ದೀನಿ ಇವಾಗ. ವೈಟ್ ರೈಸ್ ಬಡಿಸಿದ್ಮೇಲೆ ಅದ್ರ ಮೇಲೆ ಮೊಸರನ್ನು ಬಡಿಸ್ತೀನಿ. ಅನ್ನದ ಮೇಲೆ ಮೊಸರು ಬಡಿಸ್ತಾ ಇದ್ದೀನಿ. ಮೊಸರು ಬಡಿಸಿದ್ದಾದಮೇಲೆ ಇವಾಗ ಮತ್ತು ಪೂರಿ ತೊಗೊಂಡು ಬಂದೆ. ಯಾಕಂದರೆ ಪೂರಿ ಸೀಕರ್ಣಿ ಇಷ್ಟ ಅಲ್ಲ ನಮ್ಮ ಅತ್ತೆ ಮಾವದರಿಗೆ ಅಂತಂದು ಮಾವಿನ ಹಣ್ಣು ಸೀಕರ್ಣಿನೂ ಮಾಡಿದ್ದೀನಿ, ಪೂರಿ ಇಟ್ಟಿದ್ದೀನಿ. ಈಗೆಲ್ಲ ಇಟ್ಟಾದಮೇಲೆ ಇವಾಗ ದೀಪ ಹಚ್ತಾ ಇದ್ದೀನಿ ನಾನು ಪೂಜೆಗೆ ರೆಡಿ ಮಾಡಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು ಡ್ಯೂಟಿಯಿಂದ, ಅಂದರೆ ಹಾಫ್ ಡೇ ಮಧ್ಯಾಹ್ನ ಬಂದರು ಹೇಳ್ಕೊಂಡು ಬಂದು ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಫಸ್ಟಿಗೆ ನಾವು ವಿಭೂತಿ ಹಚ್ಕೊತಾ ಇದ್ದೀವಿ ನೋಡಿ. ನಮ್ಮ ಮನೆಯವ್ರಿಗೂ ಹಚ್ಚಿದೆ, ನಾನು ಹಚ್ಚಿದೆ. ವಿಭೂತಿ ಹಚ್ಚಿ ವಿಭೂತಿ ಮೇಲೆ ಕುಂಕುಮ ಇಟ್ಕೋಬೇಕು. ಅವ್ರಿಗೂ ಇಟ್ಟೆ ಮತ್ತು ನಾನು ಇಟ್ಕೊಂಡೆ ನೋಡಿ. ಕುಂಕುಮ ಇಟ್ಕೊಂಡಾದ್ಮೇಲೆ ಈಗ ನಮ್ಮ ಮನೆಯವ್ರು ಪೂಜೆ ಮಾಡ್ತಾಯಿದ್ದಾರೆ. ಫಸ್ಟ್ ಊದಿನ ಕಡ್ಡಿ ಹಚ್ಚಿ ಆಮೇಲೆ ಕರ್ಪೂರ ಹಚ್ಚಿ ಕಾಯಿ ಹೊಡಿತಾರೆ. ಇವಾಗ ಕರ್ಪೂರ ಹಚ್ತಾ ಇದ್ದಾರೆ. ತೆಂಗಿನಕಾಯಿ ಮೇಲೆ ಇಟ್ಟು ಇಟ್ಟು ಆರತಿ ಮಾಡ್ತಾಯಿದ್ದಾರೆ. ಆರತಿ ಮಾಡಿದ್ದಾದಮೇಲೆ ನಮ್ಮ ಮನೆಯವ್ರು ಆರತಿ ಮಾಡ್ತಾಯಿದ್ದಾರೆ ಅವ್ರ ತಂದೆ ತಾಯಿಗೆ. ಆರತಿ ಆದಮೇಲೆ ಆಮೇಲೆ ನಾನು ಆರತಿ ಮಾಡ್ತಾಯಿದ್ದೀನಿ. ಆರತಿ ಮಾಡಿದ್ದಾದಮೇಲೆ ಈ ಕಡೆ ನೋಡಿ ಒಂದು ಚಿಕ್ಕದು ಎಡೆ ಇಟ್ಟಿದ್ದೀನಲ್ಲ, ಅದು ಕಾಗಿಗೆ ಎರಡು ಎಡೆ ಮಾಡ್ತೀವಿ ನಾವು ಇಲ್ಲಿ ಹಿರಿಯರಿಗೆ ಮತ್ತು ಕಾಗಿಗೆ. ನಮ್ಮ ಮನೆಯವರು ಊದಾಕ್ತಾ ಇದ್ದಾರೆ ನೋಡಿ. ಫಸ್ಟ್ ಏನಪ್ಪ ಅಂತಂದರೆ ಎಲ್ಲದಕ್ಕಿಂತ ಊದಾಕೋದೇ ಶ್ರೇಷ್ಠ. ಊದಾಕಿ ತೀರ್ಥ ಬಿಡ್ತಾರೆ. ತೀರ್ಥ ಬಿಟ್ಟು ಕಾಯಿ ಹೊಡಿತಾರೆ. ಇವಾಗ ಕಾಯಿ ಹೊಡೆದಾಯಿತು. ಕಾಯಿ ಹೊಡೆದಾದ್ಮೇಲೆ ಮತ್ತೆ ಊದಾಕಿ ಈಗ ತೀರ್ಥ ಹಾಕಿ ನಮ್ಮ ಮನೆಯವ್ರು ನಮಸ್ಕಾರ ಮಾಡ್ತಾ ಇದ್ದಾರೆ. ನಮಸ್ಕಾರ ಮಾಡಿದ್ದಾದಮೇಲೆ ಆಮೇಲೆ ನಾನು ಇವಾಗ ಮತ್ತೆ ಒಂದು ಸರಿ ಪೂಜೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಮಾಡಿದ್ದೀನಿ ಅಂತಂದು ನಾನು. ನೋಡಿ ಈ ಥರ ಮಾಡಿದ್ದೀನಿ ನಾನು ಪೂಜೆ. ನೀವು ಯಾವ ಥರ ಮಾಡ್ತೀರಾ ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ನಾವು ಈ ಥರ ಮಾಡಿದ್ವಿ. ಈ ಥರ ಮಾಡಿದ್ದಾದಮೇಲೆ ನಾನು ಊದಾಕಿದೆ. ಇವಾಗ ಊದಾಕಿ ತೀರ್ಥ ಬಿಡ್ತಾಯಿದ್ದೀನಿ. ಎಲ್ಲರ ಹೆಸ್ರ ಮೇಲೆ ನಮ್ಮ ಮಗ, ಸೊಸೆ, ಮಗಳು, ಅಳಿಯ, ಮೊಮ್ಮಗನ ಎಲ್ಲರ ಹೆಸ್ರ ಮೇಲೆ ತೀರ್ಥ ಬಿಡ್ತೀನಿ. ತೀರ್ಥ ಬಿಟ್ಟು ನಾನು ನಮಸ್ಕಾರ ಮಾಡಿದೆ, ಎಲ್ಲ ಒಳ್ಳೇದು ಮಾಡಮ್ಮ ಅಂತಂದು ನಮ್ಮ ಅತ್ತೆ ಮಾವ ಕೇಳ್ಕೊಂಡೆ, ಎಲ್ಲರಿಗೆ ಆರಾಮಾಗಿಟ್ಟಿರಿ, ಯಾರು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಂತ ನಮಸ್ಕಾರ ಮಾಡಿದೆ. ಈಗ ಎಲ್ಲರ ಹೆಸ್ರ ಮೇಲೆ ಊದಾಕ್ತಾಯಿದ್ದೀನಿ ನೋಡಿ.
ನಿಖಿಲ್ದು, ಅಪೂರ್ವದು, ನಮ್ಮದು,
ನೋಡಿ, ಪೂಜೆ ಎಲ್ಲ ಮುಗಿದ್ಮೇಲೆ ತೀರ್ಥ ಪೂರೈಸ್ತಾ ಇದ್ದೀನಿ ನೈವೇದ್ಯಕ್ಕೆಲ್ಲ ನಾನು. ಅದಾದಮೇಲೆ ಮೇಲೆ ಕಾಗೆಗೆ ಹೋಗಿ ಎಡೆ ಇಟ್ಟು ಪೂಜೆ ಮಾಡ್ಕೊಂಡು ಬಂದೀವಿ ನಾನು ನಮ್ಮ ಮನೆಯವರು. ಮೇಲೆ ಪೂಜೆ ಮಾಡ್ಕೊಂಡು ಬಂದಾದಮೇಲೆ ಈಗ ನಮ್ಮ ಮನೆಯವ್ರಿಗೆ ಊಟ ಕೊಡ್ತಾಯಿದ್ದೀನಿ ನಾನು.
ಹೇಗಾಗಿದ್ರೆ ಊಟ ಎಲ್ಲ?
ಚಲೋ ಐತೆ.
ಟೇಸ್ಟ್ ಆಗ್ಯದ? ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗ್ಯದ?
ಎಲ್ಲ ಕರೆಕ್ಟ್ ಐತೆ.
ಸರಿ, ರೈಸ್ ತರಲ ಈಗ?
ಹ್ಞೂ.
ಓಕೆ.
ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನನ್ನ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.